ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, it's a great honour and privilege ನಮ್ಮ ಈಗ we have the divine presence of the most respectable ನಮ್ಮ ಫಿಲಾಸಫರ್, ನಮ್ಮ ಗೈಡ್, ನಮ್ಮ ಮೆಂಟರು ಏನೇ ಅಲ್ಲಿ ಶ್ರೀ ಹರ್ಷೇಂದ್ರ ಕುಮಾರ್ ಸರ್ ನಮ್ಮ ನಡುವೆ ಇವತ್ತು ಇದ್ದಾರೆ. ತುಂಬಾ ಬ್ಯುಸಿ ಇದ್ದಾರೆ. ನಿನ್ನೆ ನಾನು ಹೋದಾಗ ಅವರು ಊರಿಗೆ ಹೋಗೋದಿದೆ, ಆದ್ರೂ ಸಹಿತ ನಮ್ಮ ಮೇಲೆ ಇರೋ ಒಂದು ಪ್ರೀತಿಯಿಂದ ನಮ್ಮ ಮೇಲೆ ಎಂಕರೇಜ್ ಮಾಡಬೇಕು, ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋ ಒಂದು ಇದರಿಂದ ಬಂದಿದ್ದಾರೆ.
ನಾವು ಈ ಒಂದು ವೆಂಟಿಲೇಟರ್ ಅನ್ನು ಸಂತೋಷದಿಂದ ಈ ಒಂದು ಆಸ್ಪತ್ರೆಯಲ್ಲಿ ಉದ್ಘಾಟನೆ ಮಾಡಿದ್ದೇನೆ. ಇದು ಜನರಿಗೆ ಸಹಕಾರ ಆಗಲಿ ಅಂತ ಹೇಳಿ ಎಲ್ಲ ನುರಿತ ವೈದ್ಯಾಧಿಕಾರಿಗಳು ಇಲ್ಲಿ ಇರೋದ್ರಿಂದ, ವೈದ್ಯರಿರೋದ್ರಿಂದ ಈ ಒಂದು ವ್ಯವಸ್ಥೆ ಸುಲಭವಾಗುತ್ತದೆ. ಬಂದ ರೋಗಿಗಳಿಗೆ ಸುಲಭವಾಗಿ ಚಿಕಿತ್ಸೆ ಕೊಟ್ಟು ಬೇಗ ಅವರನ್ನ ಗುಣಮುಖವಾಗಿ ಮಾಡಲು ಇವರೆಲ್ಲ ಪ್ರಯತ್ನ ಮಾಡಿದ್ರೆ ಇದು ಸಹಾಯ ಆಗುತ್ತೆ. ಇದನ್ನು ಸರಿಯಾಗಿ ಬಳಸ್ಕೊಂಡು ಇದನ್ನು ಸರಿಯಾಗಿ ಉಪಯೋಗ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿಯ ಒಂದು ವೈದ್ಯರು ಎಲ್ಲ ಮತ್ತೆ ಸ್ಟಾಫ್ ನರ್ಸುಗಳು ಮತ್ತೆ ಇಲ್ಲಿಯ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು ಮತ್ತೆ ಎಲ್ಲ ನಿಮ್ಮ ಸ್ಕ್ಯಾವೆಂಜರ್ಸ್ ಆಗಲಿ, ರಿಸೆಪ್ಷನಿಸ್ಟ್ ಆಗಲಿ, ಡ್ರೈವರ್ಸ್ ಆಗಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಅದು ಹೆಮ್ಮೆಯ ವಿಷಯ. ನಮ್ಮ ಜನಾರ್ದನ್ರನ್ನ ವಿಷಯ ಹೇಳಬೇಕು. ಅವರು ಬ್ಯಾಂಕಿನಿಂದ ಬಂದವರು. ಬ್ಯಾಂಕಿನಿಂದ ಬಂದವರನ್ನು ನಾವು ಇಲ್ಲಿ ಚೀಫ್ ಮೆಡಿಕಲ್ ಆಫೀಸ್ ಇದು ಮಾಡಿ ಅವರನ್ನು ನಾವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡಿದ ಮೇಲೆ ನಿಮಗೆ ಗೊತ್ತುಂಟು, ನೀವೆಲ್ಲ ಇದಕ್ಕೆ ಸಾಕ್ಷಿ. ಯಾಕೆಂದರೆ ಎಷ್ಟು ಇತ್ತು ಪೇಷಂಟು, ಎಷ್ಟು ಜನ ಈಗ ಜಾಸ್ತಿ ಆಗಿದ್ದಾರೆ ಅಂತ. ಅದರ ಅರ್ಥ ಕಾಯಿಲೆ ಜಾಸ್ತಿ ಆಗಿದೆ ಅಂತಲ್ಲ, ಕಾಯಿಲೆ ಆದವರು ನಮ್ಮ ಸಂಸ್ಥೆ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ಈ ವಿಶ್ವಾಸ ಅಂತ ಹೇಳುವಂಥದ್ದು ಎರಡು ರೀತಿಯಲ್ಲಿ ಬರುತ್ತೆ. ಒಂದು, ನಮ್ಮ ಮುಖದಲ್ಲಿ ನಗು ಬರಬೇಕು. ನಗು ಬಂದಾಗ ಜನರು ಎದುರುಗಡೆ ಬಂದವನಿಗೆ ವಿಶ್ವಾಸ. ಒಂದು, ನಾವು ಪೇಷಂಟ್ ಆಗಿ ಡಾಕ್ಟರ್ಗಳಿಗೆ ಏನೇ ಫ್ಯಾಮಿಲಿ ಅಥವಾ ಯಾವುದಾದ್ರೂ ತೊಂದರೆ ಇರ್ಬೋದು, ಆದರೆ ಫಸ್ಟಿಗೆ ನಾವು ಒಳಗೆ ಹೋಗುವಾಗ ಡಾಕ್ಟರ್ ನೆಗಾಡಿದ್ರು ಅಂತ ಹೇಳಿದ ಕೂಡಲೇ ಅದು ಒಂದು ಬೇರೆ ರೀತಿಯ ಉತ್ತರ ಸಿಗುತ್ತೆ. ಅದೇ ರೀತಿ ನಿಮ್ಮ ಎಲ್ಲ ಈ ಸ್ಟಾಫ್ ಯಾರಿದ್ದಾರೆ ಅವರು ಹಾಗೆ ಎಲ್ಲ ನಗ್ತಾ ಇದ್ದಾರೆ ಇದು. ಸೊ ಈಗ ಒಂದು ವಿಶೇಷ ಅಂದ್ರೆ ಇದು 600ರಿಂದ 700 ಜನ, 800 ಜನಕ್ಕೆ ಹೋಗಿದೆ. ಅಥವಾ ಸರಾಸರಿ ಈಗ 650ವರೆಗೆ ಪೇಷಂಟ್ಗಳು ಬರೋದ್ರಿಂದ ಈ ಆಸ್ಪತ್ರೆಯನ್ನು ತುಂಬ ನೀವೆಲ್ಲ ಸೇರಿ ಬೆಳೆಸಿದ್ದೀರಿ.
Good morning. ನಾನು ಡಾಕ್ಟರ್ ಅಶ್ವಿತ್ ಮಾತಾಡೋದು SDM hospital Ujire ಯಿಂದ. ಸೊ ಇವತ್ತು ನಮ್ಮ ಹಾಸ್ಪಿಟಲಿಗೆ ಎರಡು ಹೊಸ ವೆಂಟಿಲೇಟರ್ ಜಸ್ಟ್ ಇನಾಗ್ರೇಷನ್ ಮಾಡಿ ಹೋಗಿದ್ದಾರೆ. ನಮ್ಮ ಡಾಕ್ಟರ್ ಹರ್ಷೇಂದ್ರ ಹೆಗ್ಡೆ ಅವರು ಬಂದು ಇನಾಗ್ರೇಷನ್ ಮಾಡಿ ಹೋಗಿದ್ದಾರೆ. ಸೊ ಇವಾಗ ಏನಕ್ಕೆ ಅಪ್ಪ ಈಗ ವೆಂಟಿಲೇಟರ್ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಈಗ ಮ್ಯಾಂಗ್ಳೂರ್ ಬಿಟ್ರೆ ನಮ್ಮಲ್ಲಿ ಈಗ ಹತ್ರದಲ್ಲಿ ಅಂತ ಹೇಳಿದ್ರೆ ನಮ್ಮ SDM hospital Ujire ಲ್ಲೇ ಅವೈಲೇಬಲ್ ಇರುವಂತದ್ದು ವೆಂಟಿಲೇಟರ್ಸ್. ಸೊ ಯಾಕೆ ಇಲ್ಲಿ ಯಾವುದಕ್ಕೆ ಈಗ ನೆಸೆಸಿಟಿ ಬೀಳ್ತಿದೆ ಅಂತ ಹೇಳಿದ್ರೆ, ಈಗ ಎಷ್ಟೋ ಪೇಷಂಟ್ಸ್ ಇಲ್ಲಿ ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಥವಾ ನಮ್ಮ ಬೆಳ್ತಂಗಡಿ Ujire ಗ್ರಾಮದ ಹತ್ರ ಇರುವವರೆಲ್ಲ ಎಷ್ಟೋ ಕಿಡ್ನಿ ಪೇಷಂಟ್ಸ್ ಇರ್ತಾರೆ, ಹಾರ್ಟ್ ಫೇಲ್ಯೂರ್ ಪೇಷಂಟ್ಸ್ ಇರ್ತಾರೆ, ಸ್ಟ್ರೋಕ್ ಅಥವಾ ಬೇರೆ ಬೇರೆ ವೆರೈಟಿ ಆಫ್ ಸಮಸ್ಯೆಗಳಿರ್ತದೆ. ಯಾವ ಸಮಸ್ಯೆಯಲ್ಲೆಲ್ಲ ಉಸಿರಾಟ ಸಮಸ್ಯೆ ಬರ್ತದೆ, ಉಸಿರಾಟದ ಸಮಸ್ಯೆ ಆಕ್ಸಿಜನ್ ಅಲ್ಲಿ ಸರಿ ಮಾಡ್ಲಿಕ್ಕೆ ಬರೋದಂಥದ್ದವುಗಳಿಗೆ ನಮಗೆ ವೆಂಟಿಲೇಟರ್ಗೆ ಪೇಷಂಟ್ ಅನ್ನು ಹಾಕ್ಬೇಕಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ನಾವು ಯೂಶುವಲಿ ಬಾಯಿಯಿಂದ ಎಂಡೋಟ್ರೇಕಿಯಲ್ ಟ್ಯೂಬ್ ಅಂತ ಹಾಕಿ ವೆಂಟಿಲೇಟರ್ಗೆ ಕನೆಕ್ಷನ್ ಮಾಡಿ ಕೃತಕ ಉಸಿರಾಟಕ್ಕೆ ಬೇಕಾಗಿ ವೆಂಟಿಲೇಟರ್ ಬೇಕಾಗಿ ಬರ್ತದೆ. ಸೊ ಈಗ ಎಷ್ಟೋ ಪೇಷಂಟ್ ಸ್ಟ್ರೋಕ್ ಆಗಿ ಅಥವಾ ರಕ್ತದಲ್ಲಿ ರಕ್ತಸ್ರಾವ ಆಗಿರ್ತದೆ ಅಥವಾ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಉಸಿರಾಟದ ಸಮಸ್ಯೆ, ಯಾವುದೇ ಹೃದಯದ ಸಮಸ್ಯೆ ಅಥವಾ ವೆಂಟಿಲೇಟರ್ ಸಮಸ್ಯೆಯಿಂದ ಯಾವುದರಿಂದ ಸಹ ನಿಮಗೆ ಈಗ ಉಸಿರಾಟದ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ನಿಮಗೆ ಪೇಷಂಟ್ಸಿಗೆ ಅಥವಾ ಎನಿ ಪ್ರಜ್ಞಾಹೀನ ಸ್ಥಿತಿ ಇರ್ಬೋದು, ಕರೆಂಟ್ ಶಾಕ್ ಹೊಡೆದು ಅಥವಾ ಯಾವುದೇ ಕ್ರಿಟಿಕಲ್ ಜೀವಕ್ಕೆ ಅಪಾಯ ಆಗುವಂತ ಸಮಸ್ಯೆ ಬಂದಾಗ ಉಸಿರಾಟಕ್ಕೆ ಏನಾದ್ರೂ ನಿಮಗೆ ಕೃತಕವಾಗಿ ಕೆಲವು ಸತಿ ನಮಗೆ ಮಾಡ್ಬೇಕಾಗಿ ಬರ್ತದೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದವರಿಗೆ ನ್ಯೂಮೋನಿಯಾ ಆಗಿ ಅಥವಾ ಅವರಿಗೆ ಅವರಾಗಿ ಉಸಿರಾಟ ಮಾಡುವಾಗ ಮಾಡ್ಲಿ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಅಂತ ಇದ್ದಾಗ ನಾವು ಆಂಬ್ಯುಲೆನ್ಸ್ ಅಲ್ಲಿ ಕೆಲವು ಸರ್ತಿ ನಾವು ಕಂಪ್ಲೀಟ್ ಆಗಿ ಅರೇಂಜ್ ಮಾಡಿ ಕೊಡ್ಲಿಕ್ಕೆ ಬರುದಿಲ್ಲ ಈ ತರ ಇದ್ದಾಗ ಆಂಬ್ಯುಲೆನ್ಸ್ ಅಲ್ಲಿ ಉಸಿರಾಟಕ್ಕೆ. ಸೊ ಈ ತರ ಎಮರ್ಜೆನ್ಸಿಗೆ ಹಾಸ್ಪಿಟಲ್ಗೆ ಬಂದಾಗ ನಾವು ವೆಂಟಿಲೇಟರ್ ಟ್ಯೂಬ್ ಹಾಕಿ ಪೇಷಂಟ್ಗೆ ಕೃತಕ ಉಸಿರಾಟ ಮಾಡಿಸಿ ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಿ ಒಂದು ಹೈಯರ್ ಸೆಂಟರ್ಗೆ ರೆಫರ್ ಮಾಡಬೇಕಾಗಿ ಬಂದಾಗ ಮಾಡಬಹುದು. ಒಂದು ಅಟ್ಯಾಕ್ ಎಲ್ಲ ಇದ್ದಾಗ ಈಗ ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗುವಾಗ ಎಷ್ಟೋ ಸರ್ತಿ ನೀವು ಆಂಬ್ಯುಲೆನ್ಸ್ ಅಲ್ಲೇ ಪೇಷಂಟ್ ಎಲ್ಲ ಡೆತ್ ಆಗೋ ರಿಸ್ಕ್ ಇರ್ತದೆ. ಸೊ ಅಂತದೆಲ್ಲ ತಡಿಬೇಕಾಗಿ ಬಂದಲ್ಲಿ ಈ ತರ ವೆಂಟಿಲೇಟರ್ ಅವೈಲಬಿಲಿಟಿ ಇದ್ದಾಗ ನಾವು ಹಾಕ್ಲಿಕ್ಕೆ ಬಂದು ಆಂಬ್ಯುಲೆನ್ಸ್ ಅಲ್ಲಿ ಪೇಷಂಟ್ಸ್ ಅನ್ನು ರೆಫರ್ ಮಾಡ್ಬೋದು ಒಂದು. ಇನ್ನೊಂದು, ಇಲ್ಲಿ ಎಷ್ಟೋ ಸೆಪ್ಟಿಕ್ ಪೇಷಂಟ್ಸ್ ಅಥವಾ ಬೇರೆ ಬೇರೆ ಕಂಡೀಷನ್ಸ್ ನಾನು ಹೇಳಿದೆ, ಈಗ ಇಲ್ಲಿ ಟ್ರೀಟೇಬಲ್ ಎಷ್ಟು ಕಂಡೀಷನ್ಸ್ ಇರ್ತದೆ ಅಂತದಕ್ಕೆಲ್ಲ ವೆಂಟಿಲೇಟರ್ ರಿಕ್ವೈರ್ಮೆಂಟ್ ಬಿದ್ದು ನಮಗೆ ಟ್ರೀಟ್ಮೆಂಟ್ ಕೊಡುವಾಗ ಪೇಷಂಟ್ಸಿಗೆ ಎಕ್ಸ್ಟ್ರಾ ಅಟ್ಲೀಸ್ಟ್ ಒಂದು ಪೇಷಂಟ್ ಈಗ ಇದು ಅದೇ ತರ ಬಿಟ್ರೆ ಅವ್ರು ಬದುಕುವ ಚಾನ್ಸಸ್, ತುಂಬಾ ದಿನ ಬದುಕುವ ಚಾನ್ಸಸ್ ಕಮ್ಮಿ ಇರ್ತದೆ ಕೆಲವು ಸತಿ ಉಸಿರಾಟ ಸಮಸ್ಯೆ ಇದ್ದು. ಅದೇ ವೆಂಟಿಲೇಟರ್ ಅಲ್ಲಿ ಹಾಕಿದಾಗ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಸಿಗ್ತದೆ ನಮ್ಮ ಮೆಡಿಸಿನ್ಸ್ಗೆ ಆಕ್ಟ್ ಮಾಡ್ಲಿಕ್ಕೆ, ಅಥವಾ ಏನಾದ್ರೂ ಎಕ್ಸ್ಟ್ರಾ ಇಂಟರ್ವೆನ್ಷನ್ಸ್ಗೆ ಬೇಕಾಗಿ ಜಾಸ್ತಿ ನಮಗೆ ವೈದ್ಯರಿಗೆ ಸಮಯ ಸಿಗ್ತದೆ ಪೇಷಂಟ್ಸ್ ಅನ್ನ ಜೀವ ಉಳಿಸ್ಲಿಕ್ಕೆ ಸಿಕ್ಕಿದಾಗ ಈ ತರ ನಮಗೆ ವೆಂಟಿಲೇಟರ್ ಹೆಲ್ಪ್ ಆಗಿ ಬೀಳ್ತದೆ. ಸೊ ಇದು ಯಾಕೆ ಇದೆಲ್ಲ ಕನ್ವೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಮ್ಮ ಲೊಕ್ಯಾಲಿಟಿ ಅವರಿಗೆಲ್ಲ ಇಲ್ಲಿ ಅವೈಲಬಿಲಿಟಿ, ವೆಂಟಿಲೇಟರ್ ಅವೈಲಬಿಲಿಟಿ ಇರೋದು ಗೊತ್ತಿರಲಿ, ಅಥವಾ ಏನಾದ್ರೂ ಎಮರ್ಜೆನ್ಸಿ ಬಂದಾಗ ಅವರಿಗೆ ಎಲ್ಲಿ ಹೋಗ್ಬೇಕು ಆ ಥರ ಎಲ್ಲ ಕನ್ಫ್ಯೂಷನ್ ಇಲ್ಲದೆ ಸೀದಾ ನಮ್ಮಲ್ಲಿ ಬಂದಾಗ ನಮ್ಗೆ ಈ ತರ ಎಲ್ಲ ಏರ್ಪಾಟು ಮಾಡಿ ಪೇಷಂಟ್ಸಿಗೆ ಮುಂದಿನ ಚಿಕಿತ್ಸೆ ಬಗ್ಗೆ ಅವರಿಗೆ ಕಂಟಿನ್ಯೂ ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಇಂದು SDM ಹಾಸ್ಪಿಟಲಲ್ಲಿ ನಾವು 2 ವೆಂಟಿಲೇಟರ್ಸನ್ನು ಹೊಸದಾಗಿ ಸೇವೆಗೆ ಸೇರಿಸಿದ್ದೇವೆ. ಆಲ್ರೆಡಿ ನಮ್ಮ ಆಸ್ಪತ್ರೆಯಲ್ಲಿ 6 ಸುಸಜ್ಜಿತ BPL ventilators ಇತ್ತು. ಈಗ 2 ಸೇರಿ ಒಟ್ಟು 8 ವೆಂಟಿಲೇಟರ್ಸ್ ಇದೆ. ನಮ್ಮದು ICU, fully fledged ICU ಆಗಿ ಡಯಾಲಿಸಿಸ್ ಬೆಡ್ ಕೂಡ ಇದೆ. ನಾವು ಹೆಮ್ಮೆಯಿಂದ ಹೇಳ್ಬೋದು, ಈ ಭಾಗದಲ್ಲಿ ನಮ್ಮಷ್ಟು ಸುಸಜ್ಜಿತವಾದ ICU ಬೇರೆ ಎಲ್ಲೂ ಇಲ್ಲ ಅಂತ ಹೇಳಿ. ಇದೆಲ್ಲ ಫೆಸಿಲಿಟಿ ಇದೆಲ್ಲ ಅಫೋರ್ಡೆಬಲ್ ಪ್ರೈಸಸಲ್ಲಿ ಇದೆ. ನಾವು ಏನು ICU setup ಮಾಡಿದ್ದೇವೆ, ಇದು ಜನರ ಸೇವೆಗಾಗಿ ಮಾಡಿದ್ದೇವೆ. ನಾವು 4 ಜನ ಫಿಸಿಷಿಯನ್ಸ್ ಇದ್ದೇವೆ, ಪ್ಲಸ್ 2 ಎನಸ್ಥೀಷಿಯಾದವರಿದ್ದಾರೆ. ಸೊ ಎಲ್ಲರೂ ಸೇರಿ 24 ಗಂಟೆ ICU ಪೇಷಂಟ್ಸನ್ನು ನೋಡ್ಕೊಳ್ತೇವೆ. ನಾವು ಕಳೆದ ವರ್ಷದಿಂದ ಸಾಕಷ್ಟು ಕ್ರಿಟಿಕಲಿ ಇಲ್ ಪೇಷಂಟನ್ನು ಇಲ್ಲಿ ಆಲ್ರೆಡಿ ಟ್ರೀಟ್ ಮಾಡಿದ್ದೇವೆ. ಎಮರ್ಜೆನ್ಸಿ ವಿಭಾಗದಲ್ಲಿ ಇರ್ಬೋದು, ಡಯಾಲಿಸಿಸ್ ಅಲ್ಲಿ ಇರ್ಬೋದು, ICU ಅಲ್ಲಿ ಇರ್ಬೋದು. ನಮಗೆ ಈ 4 ವೆಂಟಿಲೇಟರ್ಸ್ ಏನಿದೆ ಅದರಲ್ಲಿ ನಿಯೋನೇಟಲ್ ಮತ್ತೆ ಪೀಡಿಯಾಟ್ರಿಕ್ ಕೂಡ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗ್ತದೆ. ಪೀಡಿಯಾಟ್ರಿಕ್ ಅಂದ್ರೆ ಮಕ್ಕಳಿಗೂ ಮತ್ತೆ ಹುಟ್ಟಿದ ಮಗುವಿಗೂ ಅದರಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗ್ತದೆ. ನಮ್ಮಲ್ಲಿ 4 ಫಿಸಿಷಿಯನ್ಸ್ ಜೊತೆ ಈಗ 3 ಜನ ಪೀಡಿಯಾಟ್ರಿಷಿಯನ್ಸ್ ಕೂಡ ಇದ್ದಾರೆ. ಸೊ ಅವರಿಗೂ ಪ್ರಯೋಜನ ಆಗ್ತದೆ. ಓವರ್ ಆಲ್ ಹೇಳ್ಬೇಕಂದ್ರೆ ನಮ್ಮ ICU ಇದ್ದಿದ್ರಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಅನ್ನ ನಾವು ಅಫೋರ್ಡೆಬಲ್ ಪ್ರೈಸಸ್ ಅಲ್ಲಿ ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ಇದು ಅಡಲ್ಟ್ಸಿಗಷ್ಟೇ ಸೀಮಿತವಾಗಿತ್ತು, ಇನ್ನು ಮುಂದೆ ಮಕ್ಕಳಿಗೂ ಈ ಸೌಲಭ್ಯ ಸಿಗಲಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.